Simple Samvaada Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ.
ನಮಸ್ಕಾರ ಎಲ್ಲರಿಗೂ.
ನಮ್ಮ Practical ಭಗವದ್ಗೀತೆ ಸರಣಿಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಇದೊಂದು ವಿಶೇಷವಾದ ಪಯಣ ಅಂತಾನೆ ಹೇಳ್ಬೋದು.
ಹೌದು, ಖಂಡಿತ.
ನೋಡಿ, ಇದರಲ್ಲಿ ನಾವು ಕೇವಲ ಶ್ಲೋಕಗಳನ್ನ ಓದಿ ಅದರ ಅರ್ಥ ತಿಳ್ಕೊಳ್ಳೋದು ಅಷ್ಟೇ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಗೀತೆಯ ಆ ಸಾರ್ವಕಾಲಿಕ ಜ್ಞಾನವನ್ನ ನಮ್ಮ ಡೇ ಟು ಡೇ ಲೈಫಲ್ಲಿ ಹೇಗೆ ಅಳವಡಿಸ್ಕೊಳ್ಬೋದು, ಹೇಗೆ ಅನುಭವಿಸ್ಬೋದು ಅನ್ನೋದ್ರ ಬಗ್ಗೆ ಮಾತಾಡ್ತೀವಿ.
ಕರೆಕ್ಟ್. ಇದನ್ನ ಒಂದು ಪ್ರಾಚೀನ ತಿಳುವಳಿಕೆಗೂ ನಮ್ಮ ಇವತ್ತಿನ ಮಾಡರ್ನ್ ಲೈಫ್ ಚಾಲೆಂಜಸ್ ಇದೆಯಲ್ಲ, ಅದರ ನಡುವಿನ ಒಂದು ಸಂಭಾಷಣೆ, ಒಂದು ಬ್ರಿಡ್ಜ್ ಅಂತ ಅನ್ಕೋಬೋದು.
ಹೌದು ಹೌದು, ಗೀತೆ ಸಂದೇಶ ಯಾವಾಗ್ಲೂ ರೆಲೆವೆಂಟ್ ಅಲ್ವಾ?
ಖಂಡಿತ. ಪ್ರತಿ ಕಾಲಕ್ಕೂ ಪ್ರತಿ ವ್ಯಕ್ತಿಗೂ ಅದು ಅಪ್ಲೈ ಆಗತ್ತೆ.
ಎಕ್ಸಾಕ್ಟ್ಲಿ. ಅದಕ್ಕಾಗಿ ಈ ಸೀರೀಸ್ನ ಮೇನ್ ಗೋಲ್ ಏನಪ್ಪಾ ಅಂದ್ರೆ, ಪ್ರತಿ ಅಧ್ಯಾಯದಿಂದ, ಅಂದ್ರೆ ಒಂದೊಂದು ಎಪಿಸೋಡ್ಗೆ ಒಂದೊಂದು ಚಾಪ್ಟರ್ ತಗೊಂಡು ಅದರಿಂದ ನಮ್ಮ ಬದುಕಲ್ಲಿ ಇಂಪ್ಲಿಮೆಂಟ್ ಮಾಡಬಹುದಾದ, Practical ಆಗಿ ಯೂಸ್ ಮಾಡಬಹುದಾದ ಟಾಪ್ ಒಳನೋಟಗಳನ್ನ, ಅಂದ್ರೆ ಇನ್ಸೈಟ್ಸ್ ಅನ್ನ ಹೊರತೆಗೆಯೋದು. ಕೇವಲ ಥಿಯರಿ ಅಲ್ಲ, ನಿಜ ಜೀವನಕ್ಕೆ ಬೇಕಾದ ತಿಳುವಳಿಕೆ, Practical application ಮೇಲೇನೆ ನಮ್ಮ ಫೋಕಸ್. ಹಾಗಾದ್ರೆ ಇವತ್ತು ನಾವು ಭಗವದ್ಗೀತೆಯ 12ನೆಯ ಅಧ್ಯಾಯ Bhakti Yoga ಬಗ್ಗೆ ಸ್ವಲ್ಪ ಡೀಪ್ ಆಗಿ ಮಾತಾಡೋಣ. ತುಂಬಾ ಸುಂದರವಾದ ಅಧ್ಯಾಯ ಇದು ಅಲ್ವಾ?
ನಿಜಕ್ಕೂ ಹೃದಯಕ್ಕೆ ತುಂಬಾ ಹತ್ತಿರವಾದ ಅಧ್ಯಾಯ. Bhakti Yoga, ಯೋಗ ಆಫ್ ಡಿವೋಷನ್ ಅಂತ. ಕೃಷ್ಣನೇ ಇದನ್ನ ತುಂಬಾ ಸುಲಭವಾದ ಮಾರ್ಗ ಅಂತ ಹೇಳ್ತಾನೆ.
ಓಕೆ, ಹಾಗಾದ್ರೆ ಫಸ್ಟ್ ಈ ಅಧ್ಯಾಯ 12 Bhakti Yoga ಅಂದ್ರೆ ಏನು, ಇದರ ಕಾಂಟೆಕ್ಸ್ಟ್ ಏನು ಅಂತ ಶುರು ಮಾಡೋಣ.
ಖಂಡಿತ. ಈ ಅಧ್ಯಾಯ ಶುರುವಾಗುವುದೇ ಅರ್ಜುನನ ಒಂದು ಪ್ರಶ್ನೆಯಿಂದ. ತುಂಬಾ ರೆಲೆವೆಂಟ್ ಆದ ಪ್ರಶ್ನೆ ಅದು ಇವತ್ತಿಗೂ ಕೂಡ.
ಏನ್ ಕೇಳ್ತಾನೆ ಅರ್ಜುನ?
ಅರ್ಜುನ ಕೃಷ್ಣನನ್ನ ಕೇಳ್ತಾನೆ, ಕೃಷ್ಣ ನೋಡು, ಕೆಲವರು ನಿರಾಕಾರ ಪರಬ್ರಹ್ಮನನ್ನ, ಅಂದ್ರೆ ಯಾವುದೇ ರೂಪ ಇಲ್ಲದ, ಆಕಾರ ಇಲ್ಲದ, ಕಣ್ಣಿಗೆ ಕಾಣದ ಆ ಅಬ್ಸಲ್ಯೂಟ್ ರಿಯಾಲಿಟಿ ಇದೆಯಲ್ಲ, ಅದನ್ನ ಪೂಜೆ ಮಾಡ್ತಾರೆ, ಧ್ಯಾನ ಮಾಡ್ತಾರೆ, ಫಾರ್ಮ್ಲೆಸ್.
ಇನ್ನು ಕೆಲವರು ನಿನ್ನನ್ನ, ಅಂದ್ರೆ ಒಂದು ಸಾಕಾರ ರೂಪದಲ್ಲಿ ಕಣ್ಣಿಗೆ ಕಾಣುವ ಪರ್ಸನಲ್ ಆದ ದೇವರಾಗಿ ನಿನ್ನನ್ನೇ ಪೂಜೆ ಮಾಡ್ತಾರೆ, ಭಕ್ತಿ ಮಾಡ್ತಾರೆ. ಈ ಇಬ್ರಲ್ಲಿ ಯಾರು ಶ್ರೇಷ್ಠರು, ಯಾರ ದಾರಿ ಬೆಸ್ಟ್ ಅಂತ.
ಇದು ನಿಜಕ್ಕೂ ತುಂಬಾ ಜನರಿಗಿರೋ ಕನ್ಫ್ಯೂಷನ್ ಅಲ್ವಾ? Formless meditation versus personal devotion, ಯಾವುದು ಸರಿ ಅಂತ. ಕೃಷ್ಣ ಇಲ್ಲಿ ತುಂಬಾ ಕ್ಲಿಯರ್ ಆಗಿ ಹೇಳ್ತಾನೆ, ನೋಡು, ಇಬ್ರು ನನ್ನನ್ನೇ ಸೇರೋದು, ಅವರ ಗುರಿ ಒಂದೇ ಅಂತ.
ಓಕೆ.
ಆದರೆ ಆಮೇಲೆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಸೇರಿಸ್ತಾನೆ. ಆದರೆ ದೇಹವನ್ನ ಹೊಂದಿರೋ ಮನುಷ್ಯರಿಗೆ, ಅಂದ್ರೆ ನಮ್ಮ ಥರದ ದೇಹಧಾರಿಗಳಿಗೆ, ವೈಯಕ್ತಿಕ ರೂಪದಲ್ಲಿ, ಒಂದು ಸಗುಣ ರೂಪದಲ್ಲಿ ಪ್ರೀತಿಯಿಂದ ಪೂಜಿಸೋದಿದೆಯಲ್ಲ, ಅದು ಆ ನಿರಾಕಾರ ಅವ್ಯಕ್ತ ತತ್ವವನ್ನ ಮನಸ್ಸಲ್ಲಿ ಹಿಡಿದಿಟ್ಟು ಧ್ಯಾನಿಸೋದಕ್ಕಿಂತ ಹೆಚ್ಚು ಸುಲಭ, ಹೆಚ್ಚು Practical ಅಂತ ಹೇಳ್ತಾನೆ.
ಹೌದು, ಇದು ನಿಜ ಅನ್ಸುತ್ತೆ. ಯಾಕಂದ್ರ ಕಣ್ಣಿಗೆ ಕಾಣದಂಥದ್ದನ್ನ, ಆಕಾರ ಇಲ್ಲದಂಥದ್ದನ್ನ ಮನಸ್ಸಲ್ಲಿಟ್ಕೊಂಡು ಕಾನ್ಸಂಟ್ರೇಟ್ ಮಾಡೋದು ಅದು ಎಷ್ಟೋ ಜನರಿಗೆ ಕಷ್ಟ ಆಗತ್ತೆ.
ಹೌದು.
ಅದೇ ಒಬ್ಬ ವ್ಯಕ್ತಿ ರೂಪದಲ್ಲಿ ದೇವ್ರನ್ನ ನೋಡಿದಾಗ, ಫೋಟೋ, ಮೂರ್ತಿ ಏನೋ ಒಂದಿದ್ದಾಗ ಅದರ ಜೊತೆ ಒಂದು ಇಮೋಷನಲ್ ಕನೆಕ್ಷನ್ ಬೇಗ ಬರುತ್ತೆ.
ಎಕ್ಸಾಕ್ಟ್ಲಿ. ಒಂದು ಮೂರ್ತಿ ಇರಲಿ, ಚಿತ್ರ ಇರಲಿ ಅಥವಾ ಕೃಷ್ಣನ ರೂಪವೇ ಇರಲಿ, ಅದಕ್ಕೆ ನಮ್ಮ ಭಾವನೆಗಳನ್ನ, ಪ್ರೀತಿಯನ್ನ ಜೋಡಿಸೋದು ನ್ಯಾಚುರಲ್ ಅನ್ಸುತ್ತೆ. ಆಮೇಲೆ ಕೃಷ್ಣನು ನಿಜವಾದ ಭಕ್ತ ಅಂದ್ರೆ ಹೇಗಿರಬೇಕು, ಅವನ ಲಕ್ಷಣಗಳೇನು ಅಂತ ಡೀಟೇಲ್ ಆಗಿ ಹೇಳ್ತಾ ಹೋಗ್ತಾನೆ.
ಓ, ಭಕ್ತನ ಕ್ವಾಲಿಟೀಸಾ?
ಹೌದು. ವಿನಯ ಇರಬೇಕು, ಕರುಣೆ ಇರಬೇಕು, ಕ್ಷಮಾಗುಣ ಬೇಕು, ಯಾವಾಗಲೂ ತೃಪ್ತಿಯಿಂದ ಇರಬೇಕು, ಮನಸ್ಸು ಸ್ಟೆಡಿಯಾಗಿರಬೇಕು, ಈ ಥರದ ಗುಣಗಳನ್ನು ಲಿಸ್ಟ್ ಮಾಡ್ತಾನೆ.
ಸೊ ಈ ಅಧ್ಯಾಯ ಮುಖ್ಯವಾಗಿ ಹೇಳೋದೇನಂದ್ರೆ, ಭಕ್ತಿ ಅನ್ನೋದು ಕೇವಲ ಪೂಜೆ ಪುನಸ್ಕಾರ ಅಲ್ಲ, ಇದೊಂದು ಹಾರ್ಟ್ ಸೆಂಟರ್ಡ್ ಪ್ಯಾತ್ ಅಲ್ವಾ?
ಖಂಡಿತ.
ನಮ್ಮತ್ರ ಎಷ್ಟು ಜ್ಞಾನ ಇದೆ, ನಮ್ಮ ಸ್ಟೇಟಸ್ ಏನು, ಬ್ಯಾಕ್ಗ್ರೌಂಡ್ ಏನು, ಇದ್ಯಾವುದೂ ಮ್ಯಾಟರ್ ಆಗಲ್ಲ. ಇದು ಎಲ್ಲರಿಗೂ ಓಪನ್ ಆಗಿರೋ ದಾರಿ.
ಹೌದು, ಭಕ್ತಿ ಅನ್ನೋದು ಹೃದಯದ ಭಾಷೆ. ಅದಕ್ಕೆ ದೊಡ್ಡ ಪಾಂಡಿತ್ಯ ಬೇಕಾಗಿಲ್ಲ, ಆಸ್ತಿ ಬೇಕಾಗಿಲ್ಲ. ಮುಖ್ಯವಾಗಿ ಬೇಕಿರೋದು ಆ ಒಂದು ಪ್ಯೂರ್ ಲವ್ ಮತ್ತೆ ಶ್ರದ್ಧೆ.
ಅದ್ಭುತ. ಹಾಗಾದ್ರೆ ಬನ್ನಿ, ಈ ಅಧ್ಯಾಯದಿಂದ ನಮಗೆ ಸಿಗೋ ಮೇನ್ ಇನ್ಸೈಟ್ಸ್, ಆ ಪ್ರಮುಖ ಒಳನೋಟಗಳು ಏನು ಅಂತ ಒಂದೊಂದಾಗಿ ನೋಡೋಣ. ಮೊದಲನೇ ಇನ್ಸೈಟ್ ಏನು?
ಮೊದಲನೇ ಮತ್ತು ಬಹುಶಃ ತುಂಬಾ ಇಂಪಾರ್ಟೆಂಟ್ ಇನ್ಸೈಟ್ ಅಂದ್ರೆ, ನಿರಾಕಾರ ಧ್ಯಾನಕ್ಕಿಂತ ವೈಯಕ್ತಿಕ ಭಕ್ತಿ, ಅಂದ್ರೆ ಪರ್ಸನಲ್ ಡಿವೋಷನ್ ಇದೆಯಲ್ಲ, ಅದು ಹೆಚ್ಚು ಸುಲಭ ಮತ್ತೆ ಸಹಜ. ಕೃಷ್ಣ ಹೇಳ್ದ ಹಾಗೆ ಆ ಫಾರ್ಮ್ಲೆಸ್ ಅಬ್ಸಲ್ಯೂಟ್ ಮೇಲೆ, ಅಂದ್ರೆ ಆಕಾರ ಇಲ್ಲದ ಪರಬ್ರಹ್ಮನ ಮೇಲೆ ಮನಸ್ಸನ್ನ ಸ್ಟೆಡಿಯಾಗಿ ನಿಲ್ಸೋಕೆ ಅಸಾಧಾರಣವಾದ ಡಿಸಿಪ್ಲಿನ್ ಬೇಕು, ಕಾನ್ಸಂಟ್ರೇಷನ್ ಬೇಕು. ಅದು ಎಲ್ಲರಿಗೂ ಸಾಧ್ಯ ಆಗಲ್ಲ.
ಹೌದು, ಸಾಮಾನ್ಯ ಜನರಿಗೆ ಇದು ತುಂಬಾ ಕಷ್ಟ ಅನ್ಸುತ್ತೆ. ಅದಕ್ಕೆ ಹೋಲ್ಸಿದ್ರೆ ಕೃಷ್ಣನನ್ನಾಗ್ಲಿ ಅಥವಾ ನಮ್ಗಿಷ್ಟವಾದ ಬೇರೆ ದೇವರ ರೂಪ, ರಾಮ, ಶಿವ, ದೇವಿ, ಯಾವುದೇ ಒಂದು ಪರ್ಸನಲ್ ಫಾರ್ಮ್ ಇದ್ರೆ ಅವರನ್ನ ಪ್ರೀತಿಸೋದು, ಅವ್ರ ಜೊತೆ ಮೆಂಟಲಿ ಕನೆಕ್ಟ್ ಆಗೋದು ಅದು ತುಂಬಾ ನ್ಯಾಚುರಲ್ ಅನ್ಸುತ್ತೆ. ಹೇಗೆ ಅಂದ್ರೆ, ಒಳ್ಳೆಯತನ ಅನ್ನೋ ಒಂದು ಅಬ್ಸ್ಟ್ರಾಕ್ಟ್ ಕಾನ್ಸೆಪ್ಟ್ ಅನ್ನ ಪ್ರೀತಿಸೋದಕ್ಕಿಂತ ನಮ್ಗೆ ಗೊತ್ತಿರೋ ಒಳ್ಳೆಯತನ ತೋರಿಸೋ ಒಬ್ಬ ವ್ಯಕ್ತಿನ ಪ್ರೀತಿಸೋದು ಸುಲಭ ಅಲ್ವಾ? ಬಹುಶಃ ಆ ಥರ.
ಕರೆಕ್ಟ್, ತುಂಬಾ ಒಳ್ಳೆ ಉದಾಹರಣೆ ಅದು. ಆ ವ್ಯಕ್ತಿಯಲ್ಲಿ ನಾವು ಒಳ್ಳೆಯತನ ಅನ್ನೋ ಗುಣವನ್ನೇ ಮೂರ್ತ ರೂಪದಲ್ಲಿ ನೋಡ್ತೀವಿ. ಅದೇ ರೀತಿ ಭಗವಂತನ ಕರುಣೆ, ಪ್ರೀತಿ, ಶಕ್ತಿ ಈ ಗುಣಗಳನ್ನ ಒಂದು ರೂಪದಲ್ಲಿ ನೋಡಿ ಅದಕ್ಕೆ ನಮ್ಮ ಭಕ್ತಿಯನ್ನ ಕೊಡೋದು ಮನಸ್ಸಿಗೆ ಒಂದು ಹಿಡಿತ ಕೊಡುತ್ತೆ. ಇದು ಫಸ್ಟ್ ಇನ್ಸೈಟ್.
ಸರಿ, ಎರಡನೇ ಒಳನೋಟ.
ಎರಡನೇದು ನಿಜವಾದ ಭಕ್ತನ ಗುಣಗಳು. ಇದು ತುಂಬಾ ಮುಖ್ಯವಾದ ಪಾಯಿಂಟ್. ಕೃಷ್ಣ ಇಲ್ಲಿ ಬರೀ ಪೂಜೆ, ಆರತಿ, ದೇವಸ್ಥಾನಕ್ಕೆ ಹೋಗೋದು ಇದ್ರ ಬಗ್ಗೆ ಮಾತ್ರ ಮಾತಾಡಲ್ಲ.
ಬದಲಿಗೆ ಒಬ್ಬ ಭಕ್ತನ ಕ್ಯಾರೆಕ್ಟರ್, ಅವನ ನಡತೆ ಹೇಗಿರಬೇಕು ಅಂತ ಹೇಳ್ತಾನೆ. ಕೆಲವು ಕ್ವಾಲಿಟೀಸ್ ಹೇಳ್ತಾನೆ ನೋಡಿ. ಅವನು ಅದ್ವೇಷ್ಟ ಸರ್ವಭೂತಾನಾಂ, ಅಂದ್ರೆ ಯಾವ ಜೀವಿ ಬಗ್ಗೆನೂ ದ್ವೇಷ ಇಟ್ಕೋಬಾರ್ದು. ಮೈತ್ರಃ ಕರುಣಾ ಏವಚ, ಎಲ್ಲರ ಜೊತೆ ಫ್ರೆಂಡ್ಲಿಯಾಗಿ ಕರುಣೆಯಿಂದ ಇರಬೇಕು. ನಿರ್ಮಮೋ ನಿರಹಂಕಾರ, ನನ್ನದು ಅನ್ನೋ ಅಟ್ಯಾಚ್ಮೆಂಟ್, ನಾನು ಅನ್ನೋ ಈಗೋ ಇರಬಾರ್ದು. ಸಮದುಃಖ ಸುಖ ಕ್ಷಮಿ, ಸುಖ ಬಂದ್ರೆ ಹಿಗ್ಗೋದು, ದುಃಖ ಬಂದ್ರೆ ಕುಗ್ಗೋದು ಮಾಡದೆ ಬ್ಯಾಲೆನ್ಸ್ಡ್ ಆಗಿರಬೇಕು, ಕ್ಷಮಿಸೋ ಗುಣ ಇರಬೇಕು. ಹೀಗೆ ತಾಳ್ಮೆ, ತೃಪ್ತಿ, ಸ್ಥಿರತೆ ಇವೆಲ್ಲ ಹೇಳ್ತಾನೆ.
ಅಂದ್ರೆ ಭಕ್ತಿ ಅನ್ನೋದು ಕೇವಲ ಒಂದು ಪೂಜಾ ವಿಧಾನ ಅಲ್ಲ, ಅದು ನಮ್ಮ ಪರ್ಸ್ನಾಲಿಟಿ ಟ್ರಾನ್ಸ್ಫಾರ್ಮೇಷನ್ಗೂ ಹೆಲ್ಪ್ ಮಾಡುತ್ತೆ. ಇದಕ್ಕೊಂದು Practical ಎಕ್ಸಾಂಪಲ್ ಕೊಡ್ಬೋದಾ?
ಖಂಡಿತ. ಯೋಚನೆ ಮಾಡಿ ನೋಡಿ, ಒಬ್ಬ ವ್ಯಕ್ತಿ ಇದ್ದಾನೆ. ಅವನು ಬೇರೆಯವರು ತಪ್ಪು ಮಾಡಿದ್ರೆ ಬೇಗ ಕ್ಷಮಿಸ್ಬಿಡ್ತಾನೆ. ತಾನೇನಾದ್ರೂ ಹೆಲ್ಪ್ ಮಾಡಿದ್ರೆ ಅದಕ್ಕೆ ಪಬ್ಲಿಸಿಟಿ ಬಯಸಲ್ಲ, ಹೆಮ್ಮೆ ಪಡಲ್ಲ, ಕ್ರೆಡಿಟ್ ತಗೊಳ್ಳಲ್ಲ. ಯಾರಾದ್ರೂ ಜಗಳಕ್ಕೆ ಬಂದ್ರೂ, ಏನೋ ಕಷ್ಟ ಬಂತು ಅಂದ್ರೆ ರೇಗಾಡದೆ, ಕೂಗಾಡದೆ ಶಾಂತವಾಗಿ ತಾಳ್ಮೆಯಿಂದಿರ್ತಾನೆ.
ಹೌದು.
ಇಂಥ ವ್ಯಕ್ತಿ ನಿಜವಾಗಲೂ ಭಕ್ತಿಯನ್ನ ತನ್ನ ಜೀವನದಲ್ಲಿ ಎಂಬಾಡಿ ಮಾಡ್ಕೊಂಡಿದ್ದಾನೆ ಅಂತ ಅರ್ಥ. ಅವನ ಆಕ್ಷನ್ಸ್, ಅವನ ನಡತೆಯೇ ಅವನ ಭಕ್ತಿಯನ್ನು ತೋರಿಸುತ್ತೆ. ಮೂರನೆಯದು ಭಕ್ತಿಯ ಸುಲಭ ಲಭ್ಯತೆ, ಆಕ್ಸೆಸಿಬಿಲಿಟಿ. ಇದು ಭಕ್ತಿ ಮಾರ್ಗದ ಒಂದು ವಿಶೇಷತೆ ಅನ್ಸತ್ತೆ.
ಹೇಗೆ?
ಸಾಮಾನ್ಯವಾಗಿ ಜನ ಅನ್ಕೋತಾರೆ, ಸ್ಪಿರಿಚುವಾಲಿಟಿ ಅಂದ್ರೆ ತುಂಬಾ ಕಷ್ಟ, ಅದು ಪಂಡಿತರಿಗೆ ಮಾತ್ರ, ಸನ್ಯಾಸಿಗಳಿಗೆ ಮಾತ್ರ ಸಾಧ್ಯ ಅಂತ. ಆದರೆ ಕೃಷ್ಣ ಇಲ್ಲಿ ಆ ಐಡಿಯಾನೇ ಬ್ರೇಕ್ ಮಾಡ್ತಾನೆ.
ಹೌದು, ಜ್ಞಾನ ಮಾರ್ಗಕ್ಕೆ ಹೋದ್ರೆ ಶಾರ್ಪ್ ಇಂಟೆಲೆಕ್ಟ್ ಬೇಕು, ಶಾಸ್ತ್ರ ಓದ್ಬೇಕು. ಧ್ಯಾನ ಮಾರ್ಗಕ್ಕೆ ಹೋದ್ರೆ ಅಷ್ಟೇ ಕಠಿಣ ಡಿಸಿಪ್ಲಿನ್, ಕಾನ್ಸಂಟ್ರೇಷನ್ ಬೇಕು. ಅದೇ ಭಕ್ತಿ ಮಾರ್ಗ ಹಾಗಲ್ಲ ಅಲ್ವಾ?
ಎಕ್ಸಾಕ್ಟ್ಲಿ. ಇದು ಎಲ್ಲರಿಗೂ ಓಪನ್ ಆಗಿರೋ ದಾರಿ, ಓಪನ್ ಪಾತ್. ಯುವಕರು, ವೃದ್ಧರು, ಓದಿದವರು, ಓದದವರು, ಶ್ರೀಮಂತರು, ಬಡವರು, ಯಾರೇ ಆಗ್ಲಿ, ಯಾವ ಬ್ಯಾಕ್ಗ್ರೌಂಡ್ ಇರ್ಲಿ, ಭಕ್ತಿ ಮಾರ್ಗವನ್ನ ಫಾಲೋ ಮಾಡಬಹುದು. ಒಂದು ಸುಂದರ ಉದಾಹರಣೆ ಅಂದ್ರೆ, ಈಗ ದೊಡ್ಡ ದೊಡ್ಡ ಫಿಲಾಸಫಿ ಬಗ್ಗೆ ಗಂಟೆಗಟ್ಲೆ ಮಾತಾಡೋ ಪಂಡಿತ ಇರ್ಬೋದು. ಇನ್ನೊಂದ್ ಕಡೆ ಹಳ್ಳಿಯಲ್ಲಿ ಒಬ್ಬ ಸಾಮಾನ್ಯ ಮಹಿಳೆ, ಓದು ಬರಹ ಗೊತ್ತಿಲ್ಲದೆ ಇರ್ಬೋದು. ಆದ್ರೆ ತುಂಬ ಹೃದಯದಿಂದ ಕಣ್ಣಲ್ಲಿ ನೀರು ತುಂಬಿಕೊಂಡು ಪ್ರೀತಿಯಿಂದ ಒಂದು ದೇವರ ನಾಮ ಹೇಳ್ಕೊಂಡ್ರೆ ಅವಳು ಸ್ಪಿರಿಚುವಲಿ ಆ ಪಂಡಿತನಿಗಿಂತ ಫಾಸ್ಟಾಗಿ ಪ್ರೋಗ್ರೆಸ್ ಆಗ್ಬೋದು. ಯಾಕಂದ್ರ ಭಕ್ತಿಗೆ ಬೇಕಾಗಿರೋದು ಆ ಹಾರ್ಟ್ ಕನೆಕ್ಷನ್.
Very true. ಅದು ನಿಜಕ್ಕೂ ಭಕ್ತಿಯ ಶಕ್ತಿ. ಓಕೆ, ನಾಲ್ಕನೇ ಒಳನೋಟ.
ನಾಲ್ಕನೇದು, ಪ್ರೀತಿಯು ಜೀವನದೊಂದಿಗಿನ ನಮ್ಮ ಸಂಬಂಧಗಳನ್ನೇ ಬದಲಾಯಿಸುತ್ತೆ.
ಹೇಗೆ?
ಸಾಮಾನ್ಯವಾಗಿ ನಮಗೆ ದೇವ್ರ ಬಗ್ಗೆ ಮಾತಾಡುವಾಗ ತಿಳಿದೆಯೇ ಒಂದು ಥರ ಭಯ ಇರುತ್ತೆ. ಏನಾದ್ರೂ ತಪ್ಪು ಮಾಡಿದ್ರೆ ದೇವ್ರ ಶಿಕ್ಷೆ ಕೊಡ್ತಾನೇನೋ, ಕಷ್ಟ ಕೊಡ್ತಾನೇನೋ ಅಂತ ಒಂದು ಫಿಯರ್ ಆಫ್ ಗಾಡ್ ಇರುತ್ತೆ.
ಹೌದು, ಪಾಪ ಪುಣ್ಯದ ಲೆಕ್ಕಾಚಾರ.
ಹೌದು. ಆದ್ರೆ ಭಕ್ತಿಯೋಗ ಇದೆಯಲ್ಲ, ಅದು ನಮ್ಮ ಫೋಕಸ್ಸನ್ನ ಈ ಭಯದಿಂದ ದೈವಿಕತೆಗೆ ಜೊತೆಗಿನ ಒಂದು ಲವಿಂಗ್ ಕನೆಕ್ಷನ್ಗೆ ಶಿಫ್ಟ್ ಮಾಡುತ್ತೆ.
ಓ, ಅಂದ್ರೆ ದೇವ್ರನ್ನ ಒಬ್ಬ ಜಡ್ಜ್ ತರ, ಶಿಕ್ಷೆ ಕೊಡೋ ವ್ಯಕ್ತಿ ಥರ ನೋಡೋ ಬದಲು ಒಬ್ಬ ಪ್ರೀತಿಯ ಗೈಡ್, ಫ್ರೆಂಡ್, ಪೇರೆಂಟ್ ತರ ನೋಡೋದು, ಆ ಥರವಾ?
ಹೌದು. ಉದಾಹರಣೆಗೆ, ನಮಗೆ ಕಷ್ಟ ಬಂದಾಗ ದೇವರೇ ಪ್ಲೀಸ್ ನನ್ನ ಈ ಪ್ರಾಬ್ಲಮ್ ಸರಿ ಮಾಡು ಅಂತ ಬೇಡ್ಕೊಳ್ಳೋದು ಒಂದು ರೀತಿ. ಆದ್ರೆ ಭಕ್ತಿ ಮಾರ್ಗದಲ್ಲಿರೋ ವ್ಯಕ್ತಿ ಅದೇ ಕಷ್ಟದಲ್ಲಿ ದೇವರೇ ಈ ಕಷ್ಟನ ಫೇಸ್ ಮಾಡಕ್ ನಂಗೆ ಶಕ್ತಿ ಕೊಡು, ಧೈರ್ಯ ಕೊಡು, ನೀನು ನನ್ನ ಜೊತೆ ಇದೆಯಾ ಅನ್ನೋ ನಂಬಿಕೆ ಇದೆ, ನನಗೆ ದಾರಿ ತೋರಿಸಿದಕ್ಕೆ thanks ಅಂತ ಪ್ರಾರ್ಥಿಸ್ಬೋದು.
ವಾವ್.
ಇದು ದೇವರ ಮೇಲಿನ ಟ್ರಸ್ಟ್ ಅನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡುತ್ತೆ. ಆ ರಿಲೇಶನ್ಶಿಪ್ ಬೇರೆ ಆಗತ್ತೆ.
Make sense. ಭಯದ ಜಾಗದಲ್ಲಿ ಪ್ರೀತಿ, ಭರವಸೆ ಬರುತ್ತೆ. ಓಕೆ, ಐದನೇ ಒಳನೋಟ.
ಐದನೇದು, ಭಕ್ತರು ದೈವಿಕತೆಗೆ ಅತ್ಯಂತ ಪ್ರಿಯರಾಗುತ್ತಾರೆ. ಇದು ಕೃಷ್ಣ ಕೊಡುವ ಒಂದು ಅಶೋರೆನ್ಸ್ ಇದ್ದಾಗೆ. ಹೌದು, ಕೃಷ್ಣ ಈ ಅಧ್ಯಾಯದ ಕೊನೆಯಲ್ಲಿ ಸುಮಾರು ಆರೇಳು ಶ್ಲೋಕಗಳಲ್ಲಿ ರಿಪೀಟೆಡ್ಲಿ ಹೇಳ್ತಾನೆ, ಯಾರು ಈ ಮೊದಲು ಹೇಳಿದ ಭಕ್ತಿಯ ಗುಣಗಳೊಂದಿಗೆ, ಅಂದ್ರೆ ಕರುಣೆ, ವಿನಯ, ಸ್ಥಿರತೆ, ದ್ವೇಷ ಇಲ್ಲದೆ ಇರೋದು ಇತ್ಯಾದಿ, ಈ ಗುಣಗಳ ಜೊತೆ ಬದುಕ್ತಾರೋ, ತೇ ಭಕ್ತಾಹ ಅತೀವ ಮೇ ಪ್ರಿಯಾಹ, ಅಂಥವರು ನನಗೆ ಅತ್ಯಂತ ಪ್ರಿಯರು, ತುಂಬಾ ಇಷ್ಟ ಆಗ್ತಾರೆ ಅಂತ.
ಇದು ಕೇಳೋದಕ್ಕೆ ತುಂಬಾ ರಿಯಶೂರೆನ್ಸ್ ಕೊಡುತ್ತಲ್ವಾ? ಸಮಾಧಾನ ಅನ್ಸುತ್ತೆ.
ಖಂಡಿತ. ಇದಕ್ಕೊಂದು ಸಿಂಪಲ್ ಎಕ್ಸಾಂಪಲ್ ನೋಡಿ. ನಮ್ಮ ಸುತ್ತಮುತ್ತ ಪ್ರಾಮಾಣಿಕವಾಗಿ, ದಯೆಯಿಂದ, ವಿನಯದಿಂದ ಇರೋ ವ್ಯಕ್ತಿಗಳನ್ನ ನಾವೆಲ್ಲ ಇಷ್ಟಪಡ್ತೀವಿ ತಾನೆ? ಅದೇ ರೀತಿ ನಾವು ಯಾವಾಗ ಈ ಭಕ್ತಿಯ ಗುಣಗಳನ್ನ ನಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ತೀವೋ, ನಾವು ಆ ಡಿವೈನ್ ಎನರ್ಜಿಗೆ ಸಹಜವಾಗಿಯೇ ನ್ಯಾಚುರಲ್ ಕಾನ್ಸಿಕ್ವೆನ್ಸ್ ಆಗಿ ಹತ್ರವಾಗ್ತೀವಿ, ಪ್ರಿಯರಾಗ್ತೀವಿ.
Fantastic insights. ನಿರಾಕಾರಕ್ಕಿಂತ ಸಾಕಾರ ಸುಲಭ, ಭಕ್ತನ ನಿಜವಾದ ಗುಣಗಳು, ಭಕ್ತಿಯ ಆಕ್ಸೆಸಿಬಿಲಿಟಿ, ಪ್ರೀತಿಯಿಂದ ಜೀವನದ ಸಂಬಂಧ ಬದಲಾಗೋದು ಮತ್ತು ಭಕ್ತರು ದೇವರಿಗೆ ಪ್ರಿಯರಾಗೋದು, ಇವೆಲ್ಲ ತುಂಬಾ ಮುಖ್ಯವಾದ ಪಾಯಿಂಟ್ಸ್. ಈಗ ಮೋಸ್ಟ್ ಇಂಪಾರ್ಟೆಂಟ್ ಪಾರ್ಟ್, ಈ ಇನ್ಸೈಟ್ಸ್ ಅನ್ನ ನಮ್ಮ ಡೈಲಿ ಲೈಫಲ್ಲಿ ಪ್ರಾಕ್ಟಿಕಲಿ ಹೇಗೆ ತರೋದು, ಆಚರಣೆಗೆ ಹೇಗೆ ತರೋದು?
ಖಂಡಿತ, ಇದು ತುಂಬಾ ಮುಖ್ಯ. ಮೊದಲನೇದಾಗಿ ಪ್ರೀತಿಯಿಂದ ಸ್ಮರಿಸುವ ಅಭ್ಯಾಸ, ಲವಿಂಗ್ ರಿಮೆಂಬರೆನ್ಸ್ ಅಂತೀವಲ್ಲ ಅದು.
ಅಂದ್ರೆ?
ಅಂದ್ರೆ ನಾವು ಪ್ರತಿದಿನ ದೇವರಿಗೆ ಪೂಜೆ ಮಾಡ್ತೀವಿ, ದೀಪ ಹಚ್ತೀವಿ, ಸರಿ. ಆದ್ರೆ ಅದನ್ನ ಕೇವಲ ಒಂದು ರಿಚುವಲ್, ಒಂದು ಕರ್ತವ್ಯ ಅಂತ ಮೆಕ್ಯಾನಿಕಲ್ ಆಗಿ ಮಾಡೋದಲ್ಲ. ಬದಲಿಗೆ ನಿಜವಾದ ಪ್ರೀತಿಯಿಂದ, ಒಂದು ಅಫೆಕ್ಷನ್ನಿಂದ ದೇವರ ನಾಮ ಜಪಿಸೋದು, ಅಥವಾ ಒಂದು ಭಜನೆ ಹಾಡೋದು, ಅಥವಾ ದಿನದಲ್ಲಿ ಯಾವಾಗಾದ್ರೂ ಒಂದು 2 ನಿಮಿಷ ಸುಮ್ಮನೆ ಮೌನವಾಗಿ ದೇವರನ್ನ ನೆನಪಿಸ್ಕೊಳ್ಳೋದು. ಆ ಕನೆಕ್ಷನ್, ಆ ಫೀಲಿಂಗ್ ಮುಖ್ಯ.
ಓಕೆ, ಎರಡನೆಯದು.
ಎರಡನೆಯದು, ಭಕ್ತಿಯ ಗುಣಗಳನ್ನು ಅಳವಡಿಸಿಕೊಳ್ಳಲು ಪ್ರಯತ್ನಿಸುವುದು, trying to embody devotional qualities.
ಹೇಗೆ?
ಅಂದ್ರೆ ನಾವು ಬೇರೆಯವರ ಜೊತೆ ಇಂಟರ್ಯಾಕ್ಟ್ ಮಾಡುವಾಗ, ಮಾತಾಡುವಾಗ, ಕರುಣೆ ತೋರ್ಸೋಕೆ ಟ್ರೈ ಮಾಡೋದು, ವಿನಯದಿಂದ ಇರೋಕೆ ಟ್ರೈ ಮಾಡೋದು, ತಾಳ್ಮೆಯಿಂದ ಇರೋಕೆ ಟ್ರೈ ಮಾಡೋದು ಮತ್ತು ಸಾಧ್ಯವಾದಾಗ ಕ್ಷಮಿಸೋಕೆ ಟ್ರೈ ಮಾಡೋದು. ಇದೇ ನಿಜವಾದ ಪೂಜೆ ಆಕ್ಚುಲಿ. ಹೌದು. ದೇವಸ್ಥಾನದಲ್ಲಿ ಮಾತ್ರ ಕೈ ಮುಗಿದು ಹೊರಗಡೆ ಬಂದ ತಕ್ಷಣ ಬೇರೆಯವರ ಮೇಲೆ ರೇಗಾಡಿದ್ರೆ, ದ್ವೇಷ ಸಾಧಿಸಿದ್ರೆ ಆ ಭಕ್ತಿಗೇನರ್ಥ ಇರುತ್ತೆ? ಕೃಷ್ಣ ಹೇಳಿದ ಆ ಗುಣಗಳು ನಮ್ಮ ಸ್ವಭಾವದ, ನಮ್ಮ ನಡತೆಯ ಭಾಗವಾಗಬೇಕು.
ಕರೆಕ್ಟ್. ಮೂರನೇ Practical ಸ್ಟೆಪ್.
ಭಯದ ಬದಲು ಪ್ರೀತಿ ಮತ್ತು ನಂಬಿಕೆಯನ್ನ ಆರಿಸಿಕೊಳ್ಳುವುದು. Choose love and trust over fear. ನಮ್ಮ ಪ್ರಾರ್ಥನೆಗಳು, ನಮ್ಮ ಭಕ್ತಿ ಅಯ್ಯೋ ದೇವರು ಶಿಕ್ಷೆ ಕೊಟ್ರೆ, ಕಷ್ಟ ಕೊಟ್ರೆ ಏನ್ ಗತಿ ಅನ್ನೋ ಭಯದ ಮೇಲೆ ಬೇಸಾಗಿರಬಾರ್ದು. ಅದರ ಬದಲು ದೇವರು ನನ್ನ ಜೊತೆ ಇದ್ದಾನೆ, ನನ್ನನ್ನು ಚೆನ್ನಾಗಿ ನೋಡ್ಕೋತಾನೆ, ನನಗೆ ಒಳ್ಳೇದನ್ನೇ ಮಾಡ್ತಾನೆ ಅನ್ನೋ ಟ್ರಸ್ಟ್ ಬೇಸ್ಡ್ ಭಕ್ತಿಯನ್ನ ಬೆಳೆಸ್ಕೋಬೇಕು. ಈ ಆಟಿಟ್ಯೂಡ್ ಇದೆಯಲ್ಲ, ಇದು ನಮ್ಮ ಇಡೀ ಔಟ್ಲುಕ್ಕನ್ನೇ ಚೇಂಜ್ ಮಾಡುತ್ತೆ.
ನಾಲ್ಕನೇದು.
ಸಣ್ಣ ಸಣ್ಣ ವಿಷಯಗಳನ್ನು ಅರ್ಪಣಾ ಮನೋಭಾವದಿಂದ ಮಾಡೋದು. Make small offerings with gratitude.
ಅಂದ್ರೆ ದೊಡ್ಡ ಪೂಜೆ, ಹೋಮ ಮಾಡ್ಬೇಕಂತಿಲ್ವಾ?
ಬೇಕಂತಿಲ್ಲ. ನಾವು ಪ್ರತಿದಿನ ಮಾಡೋ ಚಿಕ್ಕ ಚಿಕ್ಕ ಕೆಲಸಗಳನ್ನು ದೇವರಿಗೆ ಅರ್ಪಿಸ್ಬೋದು. ಉದಾಹರಣೆಗೆ, ನಾವು ಊಟ ಮಾಡೋ ಮುಂಚೆ ಆ ಆಹಾರವನ್ನ ದೇವರಿಗೆ ಮಾನಸಿಕವಾಗಿ ಅರ್ಪಿಸಿ ಸ್ವೀಕರಿಸೋದು. ನಾವು ಮಾಡೋ ಕೆಲಸವನ್ನ ಶ್ರದ್ಧೆಯಿಂದ, ಇದು ಭಗವಂತ ಕೊಟ್ಟಿರೋ ಸೇವೆ ಅನ್ನೋ ಭಾವದಿಂದ ಮಾಡೋದು. ನಮ್ಮ ಮನ್ಸಲ್ಲಿ ಬರೋ ಒಳ್ಳೆ ಆಲೋಚನೆಗಳು, ನಾವು ಬೇರೆಯವರಿಗೆ ಮಾಡೋ ಸಣ್ಣ ಸಹಾಯ, ಇವೆಲ್ಲವನ್ನೂ ಇದಂ ನ ಮಮ, ಇದು ನನ್ನದಲ್ಲ, ಎಲ್ಲ ನಿನ್ನದೇ, ನಿನ್ನ ಪ್ರೇರಣೆ, ನಿನ್ನ ಕೃಪೆ ಅನ್ನೋ ಆಟಿಟ್ಯೂಡ್ ಆಫ್ ಆಫರಿಂಗಿಂದ ಮಾಡ್ಬೋದು.
ಅಂದ್ರೆ ಮಾಡೋ ಪ್ರತಿ ಕೆಲಸವನ್ನೂ ಒಂದು ಸೇವೆಯಾಗಿ, ಒಂದು ಅರ್ಪಣೆಯಾಗಿ ನೋಡೋದು. ಐದನೇ Practical ಟಿಪ್.
ನಮ್ಮ ಸಂಬಂಧಗಳಲ್ಲಿ ಸ್ಥಿರವಾಗಿರಲು ಪ್ರಯತ್ನಿಸೋದು. Try to stay steady in relationships.
ಇದು ಹೇಗೆ ಭಕ್ತಿಗೆ ಸಂಬಂಧ?
ನೋಡಿ, ನಮ್ಮ ಡೇ ಟು ಡೇ ಲೈಫಲ್ಲಿ, ಮನೆಯಲ್ಲಿ, ಆಫೀಸಲ್ಲಿ ಬೇರೆಯವರ ಜೊತೆ ಭಿನ್ನಾಭಿಪ್ರಾಯಗಳು, ಸಣ್ಣ ಪುಟ್ಟ ಜಗಳಗಳು, ಕಾನ್ಫ್ಲಿಕ್ಟ್ ಬರೋದು ತುಂಬ ಸಹಜ.
ಹೌದು, ಆಗತ್ತೆ.
ಆ ಟೈಮಲ್ಲಿ ನಾವು ಹೇಗೆ ರಿಯಾಕ್ಟ್ ಮಾಡ್ತೀವಿ ಅನ್ನೋದು ಮುಖ್ಯ. ತಕ್ಷಣ ಕೋಪ, ಹತಾಶೆ, ಬೇಜಾರಿಗೆ ಹೋಗದೆ ಸಾಧ್ಯವಾದಷ್ಟು ಮಟ್ಟಿಗೆ ದಯೆಯಿಂದ, ತಾಳ್ಮೆಯಿಂದ ಅದನ್ನ ಹ್ಯಾಂಡಲ್ ಮಾಡಕ್ಕೆ ಟ್ರೈ ಮಾಡೋದನ್ನೇ ಒಂದು ಸ್ಪಿರಿಚುವಲ್ ಪ್ರಾಕ್ಟೀಸ್ ಆಗಿ, ಒಂದು ಭಕ್ತಿಯ ಕ್ರಿಯೆಯಾಗಿ ನೋಡಬಹುದು. ಇದು ಕೃಷ್ಣ ಹೇಳಿದ ಸಮದುಃಖ ಸುಖ ಕ್ಷಮಿ, ಸುಖ ದುಃಖಗಳಲ್ಲಿ ಸಮನಾಗಿರೋ, ಕ್ಷಮಿಸೋ ಗುಣವನ್ನ ಪ್ರಾಕ್ಟೀಸ್ ಮಾಡ್ದ ಹಾಗೆ.
Wonderful practical tips. ಪ್ರೀತಿಯಿಂದ ನೆನೆಯೋದು, ಭಕ್ತಿಯ ಗುಣಗಳನ್ನ ಅಳವಡಿಸ್ಕೊಳ್ಳಕ್ ಟ್ರೈ ಮಾಡೋದು, ಭಯದ ಬದಲು ಪ್ರೀತಿ ನಂಬಿಕೆ ಇಡೋದು, ಸಣ್ಣ ಅರ್ಪಣೆಗಳನ್ನ ಮಾಡೋದು, ಮತ್ತೆ ಸಂಬಂಧಗಳಲ್ಲಿ ಸ್ಟಡಿಯಾಗಿರೋದು, ಇವೆಲ್ಲ ಖಂಡಿತ ಟ್ರೈ ಮಾಡಬಹುದು.
ಕನ್ಸಿಸ್ಟೆನ್ಸಿ ಮುಖ್ಯ. ನಿಧಾನಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು.
ಈಗ ಕೇಳುಗರು ತಮ್ಮಷ್ಟಕ್ಕೆ ತಾವೇ ಸ್ವಲ್ಪ ಯೋಚನೆ ಮಾಡೋಕೆ, ಸೆಲ್ಫ್ ರಿಫ್ಲೆಕ್ಷನ್ ಮಾಡ್ಕೊಳ್ಳೋಕೆ ಕೆಲವು ಪ್ರಶ್ನೆಗಳನ್ನ ಕೇಳೋಣವಾ?
ಓ, ಖಂಡಿತ. ಸೆಲ್ಫ್ ರಿಫ್ಲೆಕ್ಷನ್ ನಮ್ಮ ಗ್ರೋತ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ.
ಸರಿ, ಮೊದಲನೇ ಪ್ರಶ್ನೆ, ದೈವಿಕತೆಯೊಂದಿಗೆ ನನ್ನ ಸಂಬಂಧ ಹೇಗಿದೆ? ಅದು ಹೆಚ್ಚಾಗಿ ಭಯದಿಂದ ಇದೆಯಾ, ಅಥವಾ ಅದೊಂದು ಡ್ಯೂಟಿ ಮಾಡ್ಲೇಬೇಕು ಅನ್ನೋ ಥರ ಇದೆಯಾ, ಅಥವಾ ನಿಜವಾದ ಪ್ರೀತಿ, ಫ್ರೆಂಡ್ಶಿಪ್, ನಂಬಿಕೆಯಿಂದ ಇದೆಯಾ?
ಎರಡನೇ ಪ್ರಶ್ನೆ, ಕೃಷ್ಣ ಹೇಳಿದ್ನಲ್ಲ, ನಿಜವಾದ ಭಕ್ತನ ಗುಣಗಳು ವಿನಯ, ತಾಳ್ಮೆ, ಕರುಣೆ, ಕ್ಷಮೆ, ದ್ವೇಷ ಇಲ್ಲದಿರೋದು, ಹೀಗೆ. ಈ ಗುಣಗಳಲ್ಲಿ ಯಾವ ಗುಣವನ್ನ ನಾನು ನನ್ನ ಜೀವನದಲ್ಲಿ ಇನ್ನೂ ಜಾಸ್ತಿ ಬೆಳೆಸ್ಕೊಳ್ಬೇಕು, ಸ್ಟ್ರೆಂಥನ್ ಮಾಡ್ಕೋಬೇಕು?
ಮೂರನೇದು, ನನ್ನ ದಿನನಿತ್ಯದ ಸಾಮಾನ್ಯ ಕೆಲಸಗಳಲ್ಲಿ, ಅಡಿಗೆ ಮಾಡೋದು, ಆಫೀಸ್ ಕೆಲ್ಸ, ಮಾತಾಡೋದು, ಈ ಕೆಲಸಗಳಲ್ಲಿ ನಾನು ಭಕ್ತಿಯನ್ನ, ಆ ಅರ್ಪಣಾ ಮನೋಭಾವವನ್ನ, ಆ ಲವಿಂಗ್ ಕನೆಕ್ಷನ್ ಅನ್ನ ಹೇಗೆ ತರಬಹುದು? ಅದಕ್ಕೆ ಅವಕಾಶ ಇದೆಯಾ?
ನಾಲ್ಕನೇ ಪ್ರಶ್ನೆ, ನಾನು ಸ್ಪಿರಿಚುವಾಲಿಟಿಯನ್ನ ತುಂಬಾ ಎಕ್ಸ್ಕ್ಲೂಸಿವ್ ಆಗಿ ನೋಡ್ತಿದ್ದೀನಾ? ಅಂದ್ರೆ ಕಷ್ಟ ಕಷ್ಟದ ರಿಚುವಲ್ಸ್ ಮಾಡೋದು, ತುಂಬಾ ಜ್ಞಾನ ಇದ್ರೆ ಮಾತ್ರ ಸಾಧ್ಯ ಅನ್ನೋ ಥರ, ಅಥವಾ ಭಕ್ತಿಯ ಸಿಂಪ್ಲಿಸಿಟಿಯನ್ನ, ಅದು ಎಲ್ಲರನ್ನೂ ಇನ್ಕ್ಲೂಡ್ ಮಾಡ್ಕೊಳ್ಳೋ ನೇಚರನ್ನ ನಾನು ಎಂಬ್ರೇಸ್ ಮಾಡ್ತಿದ್ದೀನಾ?
ಮತ್ತು ಕೊನೆಯ ಪ್ರಶ್ನೆ, ಲೈಫಲ್ಲಿ ಚಾಲೆಂಜಸ್, ಕಷ್ಟಗಳು ಬಂದಾಗ ನಾನು ಹೇಗೆ ರೆಸ್ಪಾಂಡ್ ಮಾಡ್ತೀನಿ? ಆಗಲೂ ನನ್ನ ನಂಬಿಕೆಯಲ್ಲಿ, ಪ್ರೀತಿಯಲ್ಲಿ ಸ್ಟೆಡಿಯಾಗಿರ್ತೀನಾ ಅಥವಾ ತಕ್ಷಣ ಫ್ರಸ್ಟ್ರೇಟ್ ಆಗಿ ಕೋಪ ಮಾಡ್ಕೊಂಡು ಕಂಪ್ಲೇಂಟ್ ಮಾಡ್ತಾ ಡಿವೈನಿಂದ ದೂರ ಆಗ್ತೀನಾ?
ಈ ಪ್ರಶ್ನೆಗಳು ನಿಜಕ್ಕೂ ನಮ್ಮನ್ನ ನಾವೇ ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡ್ತವೆ. ನಮ್ಮ ಸ್ಪಿರಿಚುವಲ್ ಜರ್ನಿಯಲ್ಲಿ ನಾವು ಎಲ್ಲಿದ್ದೀವಿ, ಮುಂದೆ ಹೇಗ್ ಹೋಗ್ಬೇಕು ಅಂತ ಯೋಚಿಸೋಕೆ ಒಂದು ದಿಕ್ಸೂಚಿ.
ಅಬ್ಸಲ್ಯೂಟ್ಲಿ. ಈ ಚರ್ಚೆ ನಿಜಕ್ಕೂ ತುಂಬಾ ಚೆನ್ನಾಗಿತ್ತು. ಭಕ್ತಿ ಯೋಗದ ಎಸೆನ್ಸ್, ಅದರ Practical ಆಸ್ಪೆಕ್ಟ್ಸ್ ಎಲ್ಲ ತುಂಬಾ ಸರಳವಾಗಿ ಅರ್ಥ ಆಯ್ತು ಅಂತ ನನ್ಗಂತೂ ಅನ್ಸ್ತು. ಕೇಳುಗರಿಗೂ ಇದು ಉಪಯೋಗ ಆಗಿದೆ ಅನ್ಕೋತೀನಿ.
ಒಟ್ನಲ್ಲಿ 12ನೇ ಅಧ್ಯಾಯದ ಸಾರಾಂಶ ಇಷ್ಟೇ. ಕೃಷ್ಣನು ಭಕ್ತಿಯನ್ನೇ ಅತ್ಯಂತ ಸುಲಭವಾದ, ಡೈರೆಕ್ಟ್ ಆದ, ಎಲ್ಲರಿಗೂ ಆಕ್ಸೆಸಬಲ್ ಆದ, ಆದರೆ ಅಷ್ಟೇ ಪವರ್ಫುಲ್ ಆದ, ನಮ್ಮನ್ನ ಟ್ರಾನ್ಸ್ಫಾರ್ಮ್ ಮಾಡೋ ಮಾರ್ಗ ಅಂತ ಒತ್ತಿ ಹೇಳ್ತಾನೆ. ಬೇರೆ ಮಾರ್ಗಗಳ ಥರ ಇದಕ್ಕೆ ಸ್ಪೆಷಲ್ ಬುದ್ಧಿಶಕ್ತಿ ಅಥವಾ ಕಠಿಣ ತಪಸ್ಸು ಬೇಕೇ ಬೇಕು ಅಂತಿಲ್ಲ. ಮುಖ್ಯವಾಗಿ ಬೇಕಾಗಿರೋದು ಸಿನ್ಸಿಯರ್ ಆದ ಪ್ರೀತಿ, ವಿನಯ ಮತ್ತೆ ಶ್ರದ್ಧೆ. ಹೀಗಿರೋ ನಿಜವಾದ ಭಕ್ತ ತನಗೆ ಅತ್ಯಂತ ಪ್ರಿಯ ಅಂತ ಕೃಷ್ಣನೇ ಅಭಯ ಕೊಡ್ತಾನೆ.
ಅದ್ಭುತವಾದ ಸಾರಾಂಶ. Thank you. ಈ ಚರ್ಚೆಯನ್ನು ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.
ಕೊನೆಯದಾಗಿ ಕೇಳುಗರಿಗೆ ಒಂದು ಚಿಂತನೆಗೆ ಆಹಾರ. ಕೃಷ್ಣ ಹೇಳಿದ ಈ ಭಕ್ತನ ಗುಣಗಳನ್ನ, ಕರುಣೆ, ತಾಳ್ಮೆ, ವಿನಯ, ಕ್ಷಮೆ, ಇದನ್ನೆಲ್ಲ ನಮ್ಮ ಪ್ರೊಫೆಷನಲ್ ಲೈಫ್ನಲ್ಲಿ, ಅಂದ್ರೆ ಕೆಲಸದ ಜಾಗದಲ್ಲಿ ಹೇಗೆ ಅಳವಡಿಸ್ಕೊಳ್ಬಹುದು, ಅಲ್ಲಿ ಬರೋ ಚಾಲೆಂಜಸ್ ಏನು, ಇದ್ರ ಬಗ್ಗೆ ಯೋಚಿಸ್ತಾ ಇರಿ. ನಮ್ಮ Practical ಭಗವದ್ಗೀತೆ ಸರಣಿ ಹೀಗೆಯೇ ಕಂಟಿನ್ಯೂ ಆಗತ್ತೆ. ಮುಂದಿನ ಅಧ್ಯಾಯದ ಒಳನೋಟಗಳೊಂದಿಗೆ ಖಂಡಿತ ಮತ್ತೆ ಭೇಟಿಯಾಗೋಣ.
ಅಲ್ಲಿಯವರೆಗೂ ಇವತ್ತು ಚರ್ಚೆ ಮಾಡಿದ ವಿಷಯಗಳ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಮನನ ಮಾಡಿಕೊಳ್ಳಿ.
ಹೌದು, ಮತ್ತು ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ನಮ್ಮ Simple Samvaada Kannada ಯೂಟ್ಯೂಬ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ, ಕುಟುಂಬದವರೊಂದಿಗೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಇನ್ನಷ್ಟು ಈ ಥರದ ಕಂಟೆಂಟ್ ತರೋಕೆ ಎಂಕರೇಜ್ಮೆಂಟ್ ಕೊಡುತ್ತೆ.
ಖಂಡಿತ. ನಮಸ್ಕಾರ.
ನಮಸ್ಕಾರ.